ಕಂಪಲ್ಸರಿ ಮಾಡಿ ವಿಡಿಯೋ. ಇಲ್ಲ ಬೈ ಆರ್ಡ್ರ್
ಬಂದಾಗ ಬರ್ತೇವೆ.
One point. ಆ ದ್ಯಾಮಣ್ಣ ಜೋಡಿ ನಮ್ಮ ವೆಂಕಟೇಶ್ ಅವ್ರ ಜೋಡಿ ಇದ್ರೆ ಆಡ್ತಾನಂತ. ಆ ಚವ್ಹಾಣ್ ಪಿ ಎಸ್ ಜೋಡಿ ಇರ್ಬೇಕು.
ಒಂದು.
ಇಲ್ಲ ಗ್ರೌಂಡ್ ಸಣ್ಣದೈತಿ, ಏನ್ ಮಾಡಕ್ಕಾಗಲ್ಲ. ಗ್ರೌಂಡ್ ಸಣ್ಣದಿದೆ, ಮನುಷ್ಯ ದೊಡ್ಡವನ.
ಏನಮ್ಮ
ಶಾಂತಿ ಶಾಂತಿ, ಪೀಸ್ಫುಲ್ ಮಾತಾಡ್ಬೇಡ್ರಿ. ದೇವ ಮಾತಾಡ್ಬೇಡಿ. ಪ್ರೇಕ್ಷಕರಿಗೆ ಮನೋರಂಜನೆ ಕೊಡಿ.
ಮೆಲ್ಲಕ್ ಮೆಲ್ಲಕ್.
ಶಾಂತಿ ಶಾಂತಿ, ಓಕೆ ಓಕೆ.
ಗುಡ್ಡ.
ಇಲ್ಲ ಅವರು ಅಲದ್ನೂರು ಹಳದಾಗ ಆಡಿ ಪ್ರಾಕ್ಟೀಸ್ ಸಿಕ್ಕಿದೆ ಅವರಿಗೆ, ಏನು ಮಾಡೋಕ್ಕಾಗಲ್ಲ. ಸರ್ ಗೌಡ್ರ ತಮ್ಮ ಸರ್ ನಮ್ದಕ್ ನಾವು ಕೆಲಸ ಆಮೇಲೆ ಉಲ್ಟಾ ಎಟ್ರೆ ಮಾಡೋಣ.
ಬರೀ ಎರಡು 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 ಎರಡು.
ಎರಡು ಔಟಾ?
ಮಾತು ಕಡಿಮೆ ರೀ ಸ್ವಲ್ಪ. ಇಬ್ರು ಚೇರ್ ಸ್ವಲ್ಪ ಹಿಂತೋಳಿ ಸರ. ಲೈನ್ ಅಂಪೈರ್ಗಳು ಈ ಕಡೆ ಫೈರ್ದವರು ಸ್ವಲ್ಪ ಲೈನ್ ಅಂಪೈರ್ ಸ್ವಲ್ಪ ಸ್ವಲ್ಪ ಚೇರ್ ಹಿಂತೋಳಿ ಸರ. ಅದಿಲ್ಲ ಜಾಗ ಇಲ್ಲ ಪಾಪ ಔಟ್ ಆದರಿಗೆ. ಸ್ವಲ್ಪ ಪಾಯಿಂಟ್ ಹೇಳ್ತಾರೆ ಸರ. ಐದು ಒಂದು ಸರ, ಪೊಲೀಸ್ ಐದು, ಮ ನಮ್ಮ ಇವರು ದತ್ತವಾರದ ಒಂದು
ಏ
ಕೊಡ್ತಾರೆ. ಅಂಪೈರ್ ನೋಡ್ತಾರೆ, ನೀವೇ ಬೇಡ ಪ್ಲೀಸ್ ಪ್ಲೀಸ್. ಅಂಪೈರ್ ನೋಡ್ತಾರೆ ಬರ್ರಿ, ಅಂಪೈರ್ ನೋಡ್ತಾರೆ. ಮಿಸ್ಟೇಕರ್ ಆಮ್ಯಾಗ ಮಾತಾಡಿ. ಈ ಕಡೆ ಬಂದು ಮಾತಾಡ್ರಿ ಬೇಕಾರೆ, ಅಲ್ಲಿ ನಿಂತು ಕೈ ಎತ್ತಬೇಡಿ. ನಿಮ್ಗೆ ಡೌಟ್ ಬಂತು ಹೊರಗಡೆ ಬನ್ನಿ, ಸ್ಟಾಪ್ ಟೈಮ್ ತಗೊಳ್ರಿ, ಹೇಳ್ತೀವಿ ನಾವು.
ಸಿಗಂಗಿಲ್ಲ.
ಹಾಂ ಅವಸರ ಮಾಡ್ಬೇಡ್ರಿ, ಎರಡು ಟೀಮರ ಶಾಂತ ರೀತಿ ಮಾಡ್ರಿ. ಯಾಕಂದ್ರೆ ಎರಡು ಟೀಮರ್ ತಮ್ಮ ತಮ್ಮ ಮನೆಗೆ ಹೋಗ್ಲೇಬೇಕಲ್ಲ, ಶಾಂತ ರೀತಿ ಆಡ್ರಿ. ಯಾ ಲೈಟ್ ಹೋಯ್ತು ನೋಡ್ರಿ. ಸಾಬ್ರ ಮೊಬೈಲ್ ಅದ್ರಾಗ ಆಡಕತ್ತಾರ ಮೊಬೈಲ್.